ಫ್ರೆಂಡ್ಸ್ ನಮಸ್ಕಾರ, welcome back to my channel Mandya Mahesh Nimma Mitra ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿಮಗೆ ತೂಗು ಸೇತುವೆ, ಇದು ಹುಣಸೂರಲ್ಲಿ ಇರೋಂಥದ್ದು. ಏನು ಲಕ್ಷ್ಮಣ ತೀರ್ಥ ನದಿ ಇದೆ, ಅದು ಅಡ್ಡಲಾಗಿ ಇರೋಂಥದ್ದು. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಇರೋಂಥವ್ರಿಗೆ ಪರಿಚಯ ಇರುತ್ತೆ, ಇದು ನೋಡಿರ್ತೀರ. ಹಾಗೆ ಹೊರಗಡೆಯವರು ನೋಡಿಲ್ಲ ಅಂದರೆ ಈ ಕಡೆ ಹುಣಸೂರು ಬಂದಾಗ ನೀವು ಒಂದು ಸಲ ಭೇಟಿ ಕೊಡಿ. ಏನು ಲಕ್ಷ್ಮಣ ತೀರ್ಥ ನದಿ ಇದೆ, ಅದಕ್ಕೆ ಮೇಲ್ಗಡೆ ನಿರ್ಮಾಣ ಮಾಡಿದ್ದಾರೆ. ಟೆಂಪ್ರವರಿ ಏನಾದ್ರು ಆ ಕಡೆ ಹೋಗ್ಬೇಕು ಅಂದರೆ ಓಡಾಡಲಿಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ. ಮೇಯ್ನ್ ರೀಸನ್ನು ಏನಪ್ಪ ಅಂದರೆ, ಸಾವಾಗಿರೋಂಥ ಟೈಮಲ್ಲಿ ಊರೊಳಗಡೆ ಬರೋಂಗಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಇದು ಊರ ಹೊರಗಡೆಯಿಂದನೇ ಆ ಒಂದು ಏನು ಬಾಡಿ ಎಲ್ಲ ತರಬೇಕು ಅದು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದು ನಿರ್ಮಾಣ ಮಾಡಿರೋಂಥದ್ದು. ನೋಡಿ, ಇವಾಗ ನೀರು ಕಮ್ಮಿ ಇದೆ, ಒಂದು ಫಿಫ್ಟಿ ಪರ್ಸೆಂಟ್ ಇದೆ. ಫುಲ್ ಹೆವಿ ಮಳೆ ಬಂದಾಗ ತುಂಬಿದಾಗಂತೂ ಸ್ವಲ್ಪ ಭಯ ಆಗುತ್ತೆ ಅಲ್ಲಿ ಹೋಗಲಿಕ್ಕೆ. ಮತ್ತು ಬ್ಯಾರಿಗೇಟ್ ಎಲ್ಲ ಇದೆ, ಬಟ್ ತುಂಬ ಹೈಟ್ ಇಲ್ಲ ಬ್ಯಾರಿಗೇಟು. ಹಾಗಾಗಿ ಸ್ವಲ್ಪ ಮಕ್ಕಳು ದೊಡ್ಡವರೆಲ್ಲ ಹೋಗ್ಬೇಕಾದ್ರೆ ತುಂಬ ಅದು ಎಗ್ರೋದು ಮತ್ತು ನೋಡೋದು, ಅದ್ರ ಮೇಲೆ ಹತ್ತೋದು ಅದೆಲ್ಲ ಮಾಡದೆ ಒಂದು ಸಿಂಪಲ್ ಸೆಕ್ಯೂರಿಟಿ ಇದೆ. ಹಾಗಾಗಿ ಅದೆಲ್ಲ ಮಾಡಿದ್ರೆ ಡೇಂಜರು, ಯಾಕೆಂದರೆ ಬೈ ಚಾನ್ಸ್ ಕೆಳಗಡೆ ಬೀಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಸೇಫ್ಟಿ ಪರ್ಪಸ್ಸು ಸೇಫಾಗಿ ಹೋಗಿ ಬರ್ಬೋದು. ಇದು ಯಾರೆಲ್ಲ ನೋಡಿದ್ದೀರಾ ಈ ಒಂದು ತೂಗು ಸೇತುವೆ ಕಮೆಂಟ್ ಮಾಡಿ. ಇದು ಹುಣಸೂರಲ್ಲೇ ನಿಮಗೆ ಚಿಕ್ಕ ಹುಣಸೂರು ಮತ್ತು ಹುಣಸೂರು ನಡುವೆ ಒಂದು ದಾರಿ ಇದೆ, ಅಲ್ಲಿ ಇರೋಂಥದ್ದು. ಹಾಗೆ ಸ್ನೇಹಿತರೆ, ಇದು ಏನು ಲಕ್ಷ್ಮಣ ತೀರ್ಥ ನದಿ ತುಂಬಿ ಫುಲ್ಲು ಓವರ್ಫ್ಲೋ ಆದರೆ, ಅಂದರೆ ತುಂಬಿದ್ರೆ ಜಾಸ್ತಿ ಮಳೆ ಬಂದಾಗ ನೆಕ್ಸ್ಟು ಯಾವ ರೀತಿ ನೀರು ಹೋಗುತ್ತೆ, ಅದು ಒಂದು ಕಟ್ಟೆಮಳಲವಾಡಿ ಸೈಡು ಹೋದಾಗ ಅಲ್ಲಿ ಒಂದು ನಿಮಗೆ ಚಿಕ್ಕದು ಅಣೆಕಟ್ಟು ಥರ ಕಟ್ಟಿದ್ದಾರೆ. ಅದು ನೋಡಿದ್ರೆ ನಿಜವಾಗ್ಲೂ ಫಾಲ್ಸ್ ಥರನೇ ಕಾಣುತ್ತೆ, ಮಿನಿ ಫಾಲ್ಸ್ ಅಂತಲೇ ಹೇಳ್ಬೋದು. ಅದು ಕೂಡ ನಿಮಗೆ ಲಾಸ್ಟ್ ಇಯರ್ ಮಾಡಿರೋಂಥ ವಿಡಿಯೋ, ಅದನ್ನು ಇವಾಗ ನಾನು ಇದ್ರ ಜೊತೆನೇ ಕೂಡ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಅದು ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕೆಂದರೆ ಮಿನಿ ಫಾಲ್ಸ್ ಹತ್ರನೇ ಬಂದಷ್ಟು ಖುಷಿ ಆಗುತ್ತೆ, ಅಷ್ಟು ನೀರು ಹೋಗ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋಯ್ತು ಅಂದರೆ ಮಂಡೆಲ್ಲ ಮೈಂಡೆಲ್ಲ ರಿಫ್ರೆಶ್ ಆಗುತ್ತೆ. ಮತ್ತು ಅಲ್ಲಿ ಫಿಶ್ ಎಲ್ಲ ಹಿಡಿತಾ ಇರ್ತಾರೆ, ಅಲ್ಲಿ ಏನೋ ಅಲ್ಲಿ ಲೋಕಲ್ಲು ಒಂದು ಫಿಶ್ ಎಲ್ಲ ಹಿಡಿಯೋಂಥವ್ರು ಇದ್ದಾರೆ. ಅವರು ಕೂಡ ಚಿಕ್ಕ ಚಿಕ್ಕ ಮನೆಗಳನ್ನ ಅಲ್ಲೇ ಮಾಡಿಕೊಂಡು ಅವರ ಒಂದು ಜೀವನಕ್ಕೆ ಏನು ಬೇಕೋ ಅಲ್ಲಿ ಮೀನುಗಳೆಲ್ಲ ಹಿಡಿಯೋಂಥದ್ದು, ಮತ್ತು ಹೇಡಿ ಅಂತೀವಲ್ಲ, ನಳ್ಳಿ ಗೊತ್ತಲ್ಲ, ಅದೆಲ್ಲ ಹಿಡಿದು ಅವರು ಒಂದು ಪಬ್ಲಿಕ್ಗೆ ಸೇಲ್ ಮಾಡ್ತಾಯಿರ್ತಾರೆ. ಅದು ಕೂಡ ನೀವು ನೋಡಿರ್ಬೋದು. ಅದು ಲಾಸ್ಟ್ ಇಯರ್ ತೆಗ್ದಿರೋಂಥ ವಿಡಿಯೋ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ಇದು ಲಕ್ಷ್ಮಣ ತೀರ್ಥ ನದಿ ಏನು ಅನ್ಗೋಡಿಂದ ಸ್ಟಾರ್ಟ್ ಆಗಿ ಅಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಕಟ್ಟೆಮಳಲವಾಡಿ ಕಡೆ ಹರಿತಾ ಇರೋಂಥದ್ದು. ಕಟ್ಟೆಮಳಲವಾಡಿ ಫಾಲ್ಸು ಕೂಡ ನಿಮಗೆ ನೆಕ್ಸ್ಟು ಇದೇ ವಿಡಿಯೋದಲ್ಲೇ ನಿಮಗೆ ಅದು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ತೂಗು ಸೇತುವೆ ನೋಡಿ ಏನು ಅನ್ನಿಸ್ತು, ಹೇಗೆ ಖುಷಿ ಆಯಿತಾ ಏನು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟು ಕಟ್ಟೆಮಳಲವಾಡಿ ಮಿನಿ ಫಾಲ್ಸ್, ಅದು ಕೂಡ ನಿಮಗೆ ಫಾಲ್ಸ್ನ ನೋಡಿ. ಲಾಸ್ಟ್ ಇಯರು ಜುಲೈಯಲ್ಲಿ ಮಾಡಿರೋಂಥ ಒಂದು ವಿಡಿಯೋ ಅದು. ಏಕೆಂದರೆ ಅದು ರೋಡಲ್ಲಿ ಕೆ ಆರ್ ನಗರ ಹೋಗ್ಬೇಕಾದ್ರೆ ನಿಮ್ಗೆ ಕಾಣಿಸುತ್ತೆ ಬಸ್ಸಲ್ಲೆಲ್ಲ. ಅದು ನೋಡಿದ್ರೆ ನಿಜವಾಗ್ಲೂ ಅಲ್ಲಿ ಹೋಗಬೇಕು, ಹತ್ರ ಹೋಗಬೇಕು, ನಿಂತ್ಕೋಬೇಕು, ನೋಡಬೇಕು. ಆ ಒಂದು ನೀರು ಸೌಂಡ್ ಇರ್ಬೋದು, ಆ ಒಂದು ಪ್ರಕೃತಿಯ ಒಂದು ವಿಸ್ಮಯ ನೋಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಇದೇ ನೀರು ಅಲ್ಲಿ ಜಾಸ್ತಿ ನೀರಾದಂತಾಗ ಯಾವ ರೀತಿ ಬರುತ್ತೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಾರ್ಟ್ ಆಗ್ತದೆ ನೋಡಿ. ಇದು ಲಾಸ್ಟ್ ಇಯರ್ ತೆಗೆದಿರೋಂಥದ್ದು ನೋಡಿ, ಎಷ್ಟು ಜೋರಾಗಿ ಹೋಗ್ತಾ ಇದೆ ನೀರು. ಹಾಗಾಗಿ ಅಲ್ಲಿ ನಿಂತ್ಕೊಂಡ್ರೆ ನಿಜವಾಗ್ಲೂ ಮಿನಿ ಫಾಲ್ಸ್ ಅಂತಲೇ ಅನಿಸುತ್ತೆ. ಹಾಗಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ನೋಡಿಲ್ಲ ಅನ್ನೋರು ಇದ್ದರೆ, ಹೊರಗಡೆಯವರು ಇದ್ದರೆ ಒಂದ್ಸಲ ಭೇಟಿ ಕೊಡಿ. ತೊಗು ಸೇತುವೆ ಒಂದ್ಸಲ ಭೇಟಿ ಕೊಡಿ. ಈ ಒಂದು ಮಿನಿ ಫಾಲ್ಸ್ ಏನಿದೆ ಇದು ಕಟ್ಟೆಮಳಲವಾಡಿ ಹತ್ರ ಇರೋಂಥದ್ದು, ಅಲ್ಲಿ ಕೂಡ ಭೇಟಿ ಕೊಡಿ. ನೋಡಿ ಇಲ್ಲಿ ಎಲ್ಲ ಒಂದು ಪಬ್ಲಿಕ್ಸ್ ಎಲ್ಲ ಬಂದು ಜೋರಾಗಿ ನೀರು ಹೋಗ್ತಾಯಿದೆ, ನೋಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಒಂದು ಎಪಿಸೋಡಲ್ಲಿ ಬೇರೆ ಒಂದು ವಿಷಯದ ಬಗ್ಗೆ ಮಾತಾಡೋಂತ ಹೇಳ್ತಾ ನನ್ನ ಒಂದು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನೋ ಸುಖಿನೋ ಭವಂತು. Thank you, bye.